ಕೂತಿದ್ದೀನಿ ನಾನು. ಹ? ಏನಂತ ಹೇಳಿ, ನಂಗೆ ಏನೋ ರೈನ್ ಎಫೆಕ್ಟೋ, ಈ ತರ ದೇವಸ್ಥಾನ ಪೂಜೆನೋ ಉರುಳ್ ಸೇವೆನೋ ಮಾಡುವಾಗ ನಿಮ್ಗೆ ಅದ್ ಏನ್ ಮಜಾನೋ, ವಿಡಿಯೋ ಹಿಡ್ಕೊಂಡ್ ಬಂದ್ಬಿಡ್ತೀರಾ ನೋಡಿ. ನಮ್ದು ನಾರ್ಮಲ್ ಕ್ಯಾಮ್ರಾ ಎರಡು ಅಥವಾ ನಾಲ್ಕಿದ್ರೆ, ನಮ್ ಶೂಟಿಂಗ್ ಕ್ಯಾಮ್ರಾಸು, ಈ ಯೂಟ್ಯೂಬ್ ಕ್ಯಾಮ್ರಾಸ್ ಅಂತ ಇರುತ್ತೆ ನೋಡಿ, ಆರರಿಂದ ಏಳು. ಇನ್ನೂ ಒಬ್ಬ ಸ್ಪೆಸಿಮನ್ ಇದ್ದ, ಅವನು ಮಿಸ್ಸಿಂಗು. ಎಲ್ಲೋನು ಅವನು ಇಂಥ ಕಂಟೆಂಟ್ ಮಿಸ್ ಮಾಡ್ಕೊಂಡ್ಬಿಟ್ಟ ಅಲ್ವಾ?
ಟಚ್ ಮಾಡಬಾರ್ದು.
ಉರುಳು ಸೇವೆ ಇದೆ ನೆಕ್ಸ್ಟು.
ನೆಕ್ಸ್ಟ್ ಉರುಳ್ ಸೇವೆ ಇದೆ. ಹೌದು, ಬೆಳಗ್ಗೆ ಇದ್ದಿದ್ ಬಿಸಿಲಲ್ಲಿ ನಾನೇನೋ ಉರುಳು ಬಿಟ್ಟಿದ್ರೆ ಸೀದೋಗಿರೋ ಚಪಾತಿ ಆಗೋಗ್ತಾ ಇದ್ದೆ. ಪುಣ್ಯಕ್ಕೆ ಇವಾಗ ಸ್ವಲ್ಪ ಸಂಜೆ ಆಗಿದೆ, ಅಂದ್ರೂ ನೆಲ ಕಾವಿದೆ, ಅದು ಸ್ವಲ್ಪ ಭಯ ಇದೆ. ಆ, ನೋಡೋಣ ಹೆಂಗಾಗುತ್ತೆ ಅಂತ. ನಾನು ನಮ್ಮ ಡೈರೆಕ್ಟರ್ನ ಕೇಳಿದ್ದೀನಿ, ಈ ದೇವಸ್ಥಾನ ತುಂಬಾ ದೊಡ್ಡದು, ಹಿಂಗೆ ಉರುಳ್ಬೇಕಾ ಏನು ಎತ್ತ ಅಂತ ಕೇಳಿದ್ದೀನಿ. Let see, wait and watch.
Okay, ಅಲ್ಲಿಂದ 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 ಅಲ್ಲಿಂದ.
ಅಭಿಷೇಕಕ್ಕೆ. ಓಂ ಆಪೋ ಇಷ್ಟಾಮಯೋ ಭುವಃ ಸ್ಥಾನವರ್ಜೆ ದದಾತನ ಮಹೇರಣಾಯ ಚಕ್ಷಸೆ ಯೋ ವಶ್ವತಮೋ ರಸಃ ತಸ್ಯ ಪಾಯಿತಿನಃ ವಶತೀರವ ಮಾತರಃ ತಸ್ಮಾಹನಂಗಮಾಪುರು.